ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಮನದ ತಾಳವು ಭಾವ ಹಾಡಿದೆ ಗೀತೆಯ, ಅರುಣನುದಯಕ್ಕೆ ಅರಳಿ ಕುಸುಮವು.
ಬಹುದಿನಗಳಿಂದ ಮೈಮರೆವೆ. ಭಿಕ್ಷುಕಿಯಾದರೂ ಕನ್ನಡ ನಾಡಲ್ಲಿ ಮರೆವೆ.
ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ.
ಸಂಗೀತ ಕಲೆ ಮೆಚ್ಚಿ ವೀಣೆಯ ಪಿಡಿದೊಡೆ, ಸಂಗೀತ ಕಲೆ ಮೆಚ್ಚಿ ವೀಣೆಯ ಪಿಡಿದೊಡೆ, ಶೃಂಗೇರಿ ಶಾರದೆ ಮಡಿಲಲ್ಲಿ ನಲಿವೆ.
ವೀರ ಖಡ್ಗವ ಝಳಪಿಸುವ ಧೀರ ನಾನಾದೊಡೆ, ಚಾಮುಂಡಾಂಬೆಯ ಕರದಲ್ಲಿ ಹೊಳೆವೆ.
ಸಿರಿವಂತಳಾದರೂ ಕನ್ನಡ ನಾಡಲ್ಲಿ.
ಮೆರೆವೆ. ಭಿಕ್ಷುಕಿಯಾದರೂ ಕನ್ನಡ ನಾಡಲ್ಲಿ ಮಡಿ.
ವತಿಯಿಂದ ಅಭಿನಂದನೆಗಳನ್ನ ಅರ್ಪಿಸುತ್ತಾ, ಹಾಗೆ ವೇದಿಕೆ ಮೇಲೆ ವೇದಿಕೆ ಮೇಲೆ ಆಸನರಾಗಿರುವ ಮತ್ತೆ ಮುಂಭಾಗದಲ್ಲಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೂ ಕೂಡ ಪ್ರಪ್ರಥಮ ಬಾರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇವೆ. ಕನ್ನಡ ರಾಜ್ಯೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ನವೆಂಬರ್ ಒಂದನೇ ತಾರೀಕು ಮಾಡೋಣ ಅನ್ನೋ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿದ್ದಾಗ ನಮ್ಮ ಶ್ರೀಶೈಲ್ ಅವರು, ಮೇಡಮ್ ಅವರೇ, ಈ ರೀತಿ ಒಂದು ಕಾರ್ಯಕ್ರಮವನ್ನ ನನ್ನ ಒಂದು ಸಿದ್ದೇಶ್ವರ ಗ್ರಾಫಿಕ್ಸ್ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನ ನಾನು ಹಮ್ಮಿಕೊಂಡಿದ್ದೇನೆ. ಪ್ರತಿ ವರ್ಷನೂ ಕೂಡ ಕನ್ನಡಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮವನ್ನ ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ತಮ್ಮವರು ತಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಈ ರೀತಿಯ ಕೈ ಜೋಡಿಸಿದ್ರೆ ಬಹಳ ಅಚ್ಚುಕಟ್ಟಾಗಿ ಆಗಬಹುದು, ಜೊತೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದಾಗ ನಾನು ನಿಜವಾಗ್ಲೂ ಖುಷಿ ಅನ್ನಿಸ್ತು. ಯಾಕಂದ್ರೆ ಈಗಾಗಲೇ ಸಮಯದ ಅಭಾವ ಇದೆ. ಯಾಕಂದ್ರೆ ಕಾರಣ ಡಿಸೆಂಬರ್ ಎರಡನೇ ತಾರೀಕಿನಂದು ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿರುವಂತಹ ಸಾಹಿತ್ಯ ಸಮ್ಮೇಳನ ಈಗಾಗಲೇ ತಯಾರಿಯಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ಕನ್ನಡ ರಾಜ್ಯೋತ್ಸವದ ಪುರಸ್ಕಾರವನ್ನ ಕಾರ್ಯಕ್ರಮವನ್ನ ಯಾವ ರೀತಿ ಮಾಡೋದು ಅನ್ನೋ ಒಂದು ಆಲೋಚನೆಯಲ್ಲಿದ್ದಾಗ ನಮ್ಮ ಕೆಲಸವನ್ನ ಸ್ವಲ್ಪ ನಮಗೆ ಸರಳಿ ಸಡಿಲಗೊಳಿಸಿದವರು ನಮ್ಮ ಶ್ರೀಶೈಲ್ ರುದ್ನೂರ್ ಸರ್ ಅವರು. ಆ ನಿಟ್ಟಿನಲ್ಲಿ ಅವರು ಕೂಡ ಬೇರೆ ಯಾರು ಅಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಗಳು. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಈ ರೀತಿಯ ಒಂದು ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳಿದಾಗ ನಾವು ಕೂಡ ಖುಷಿಯಿಂದ ಹರ್ಷದಾಯಕವಾಗಿ ಕನ್ನಡ ಗೀತ ಗಾಯನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಜೊತೆಯಲ್ಲಿ ಈಗಾಗಲೇ ಸಮಯದ ಅಭಾವದಿಂದ ಸಮಯವನ್ನ ಸಮಯ ಬಹಳಷ್ಟು ಆಗಿದೆ. ಎಲ್ಲರೂ ಕೂಡ ಕನ್ನಡ ಗೀತ ಗಾಯನ ರಸದೂಟ ರಸದೂಟದನಕ್ಕಾಗಿ ಕಾಯ್ತಾ ಇದ್ರು. ನಾವೆಲ್ಲರ ಸಮಯವನ್ನ, ಸಂಗೀತಗಾರರ ಗಾಯಕರ ಸಮಯವನ್ನ ನಾವೆಲ್ಲ ಕಸಿದುಕೊಂಡು ನಾವೆಲ್ಲರೂ ಕೂಡ ಮಾತಿನ ಮೂಲಕ, ಭಾಷಣದ ಮೂಲಕ ನಾವೆಲ್ಲರೂ ಕೂಡ ಸಮಯವನ್ನ ಜಾಸ್ತಿ ಹಂಚ್ಕೊಂಡ್ಬಿಟ್ಟಿದ್ದೇವೆ. ಹಾಗಾಗಿ ಇನ್ನ ಒಂದು ಹತ್ತಾರು ಗೀತೆಗಳನ್ನ ಕೇಳೋಣ ಅಂತ ಹೇಳ್ತಾ, ಜೊತೆ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಜೈ ಭುವನೇಶ್ವರಿ, ಜೈ ಭಾರತಾಂಬೆ.
ಗುಂಪು ಗುಂಪು ತಿಂಗಳು ಮುಳಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಳು ಮುಳಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಳು ಮುಳಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಳು ಮುಳಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಮಾಯಾತಿ ಚಾಮುಂಡಿ ಮಂಡೇಲಿ ಬದಲಿ, ಐಕ್ರಾಂತಿ ಚಾಮುಂಡಿ ಮಂಡೇಲಿ ಬದಲಿ, ಮೈಸೂರಿನ ಬೆಟ್ಟದಲ್ಲಿ ಬಾಳೆ ಬಾಗಿದವು.
ಮೈಸೂರಿನಾಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವು.
ಮೈಸೂರಿನಾಚೆ ಚಾಮುಂಡಿ ಬೆಟ್ಟದಲ್ಲಿ,
ಮೈಸೂರಿನ ಆಚೆ ಬೆಟ್ಟದಲ್ಲಿ
ಚಾಮುಂಡಿ ಕಂಡ ಬಂಡೆ
ಅಲ್ಲೇ ಬದರಿ ಬಾಳೆ ಬಾಗಿದವು. ಕಂಡು ಬಂಡೆ ಅಲ್ಲೇ ಬದರಿ ಬಾಳೆ ಬಾಗಿದವು.
ಕರಿಯ ಕಡ್ಡಿಯ ಸೀರೆ ನನಗೆ ಚಿನ್ನದ ಕುಣಿಕೆ, ಕರಿಯ ಕಡ್ಡಿಯ ಸೀರೆ ನನಗೆ ಚಿನ್ನದ ಕುಣಿಕೆ, ನಡೆಮುಡಿಯ ಮ್ಯಾಲೆ ಬರುವವಳೆ ಬಾಳೆ ಬಾಗಿದವು.
ನಡೆಮುಡಿಯ ಮ್ಯಾಲೆ ಬರುವವಳೆ ಬಾಳೆ ಬಾಗಿದವು.
ನಡೆಮುಡಿಯ ಮ್ಯಾಲೆ ಬರುವವಳೆ ಚಾಮುಂಡಿ, ನಡೆಮುಡಿಯ ಮ್ಯಾಲೆ ಬರುವವಳೆ ಚಾಮುಂಡಿ, ದೊರೆಯ ಕೈಯ ಮುಗಿದಾರೋ ಬಾಳೆ ಬಾಗಿದವು.
ನಮ್ಮ ದೊರೆಯೊಂದು ಕೈಯ ಮುಗಿದಾರೋ ಬಾಳೆ ಬಾಗಿದವು.
ಕಣ್ಣ ಕಡಿ ಬಂದು ಕಂಚಿನ ಹೆಬ್ಬರೆ ಬಂದು, ಕಣ್ಣ ಕಡಿ ಬಂದು ಕಂಚಿನ ಹೆಬ್ಬರೆ ಬಂದು, ಸಣ್ಣೇರಿ ಮ್ಯಾಲೆ ಮಾಳೆ ಬಂದು ಬಾಳೆ ಬಾಗಿದವು. ಸಣ್ಣೇರಿ ಮ್ಯಾಲೆ ಮಾಳೆ ಬಂದು ಬಾಳೆ ಬಾಗಿದವು. ಸಣ್ಣೇರಿಯ ಮ್ಯಾಲೆ ಮಳೆ ಬಂದು ಚಾಮುಂಡಿ, ಸಣ್ಣೇರಿಯ ಮ್ಯಾಲೆ ಮಳೆ ಬಂದು ಚಾಮುಂಡಿ, ನಿಮ್ಮಡೆಗೆ ತೋರಲು ಬೆಳಗಾತು ಬಾಳೆ ಬಾಗಿದವು. ನಿಮ್ಮಡೆಗೆ ತೋರಲು ಬಾಳೆ ಬಂದು ಬಾಳೆ ಬಾಗಿದವು. ತಿಂಗಳು ಮುಳಗಿದವು, ರಂಗೋಲಿ ಬೆಳಗಿದವು. ತಿಂಗಳು ಮುಳಗಿದವು, ರಂಗೋಲಿ ಬೆಳಗಿದವು. ತಾಯಿ ಚಾಮುಂಡಿಯ
ಪೂಜೆಗೆಂದು ಬಾಳೆ ಬಾಗಿದವು. ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು.
ಜೋರಾಗಿ ಚಪ್ಪಾಳೆ ಹಾಕ್ರಿ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು, ಆಹಾ ಓಹೋ ಆಹಾ ಓಹೋ. ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ.
ಸವಿನುಡಿ ಕೋಗಿಲೆ ಹಾಡಿದ ಹಾಗೆ ಅಪದ ರಿಸರಿ ಪಪದ ಸರಿದ ಸಾ ಕವಿ ನುಡಿ ಗಾಳಿಯ ಹಾಗೆ. ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿನುಡಿ ತಣ್ಣನೆ ಗಾಳಿಯ ಹಾಗೆ.
ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರು ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ. ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ತೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುರಿದಿಹೋ ಕನ್ನಡ ಕವಿ ನುಡಿಯೋ.
ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಅಕ್ಕ ಬುಕ್ಕರು ಆಳಿದರಿಲ್ಲಿ, ಹರುಷದ ಮಳೆಯನ್ನು ಎಲ್ಲೆಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು.
ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ.